ಹಾಯ್ ಹಲೋ ನಮಸ್ಕಾರ everyone, welcome back to Soumyashree Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾವಿವತ್ತು ನಮ್ಮ ಊರಿಗೆ ಬಂದಿದ್ವಿ. ಸೊ ಅಲ್ಲಿಂದ ಮತ್ತೆ ನಮ್ಮ ಅಜ್ಜಿ ಊರಿಗೆ ಹೋಗೋಣ ಅಂತ ಹೇಳಿ ನಮ್ಮ ಅಜ್ಜಿ ಊರಿಗೆ ಬಂದು ನಮ್ಮ ದೊಡ್ಡಮ್ಮ ಬರ್ತೀನಿ ಅಂದರು ಬೆಂಗಳೂರಿಂದ. ಸೊ ಅವ್ರಿಗೋಸ್ಕರ ಬಸ್ ಸ್ಟಾಪಲ್ಲಿ ಕಾಯೋದು ಯಾಕೆ ಅಂತೇಳಿ ಕೊಳ್ಳೇಗಾಲದ್ದು ಗೌರ್ಮೆಂಟ್ ಹಾಸ್ಪಿಟಲ್ ಇದೆಯಲ್ಲ, ಅಲ್ಲಿ ಬಂದ್ಬಿಟ್ಟು ಒಳಗಡೆ ಕೂತ್ಕೊಳ್ಳೋದಕ್ಕೆಲ್ಲ ಸ್ವಲ್ಪ ವ್ಯವಸ್ಥೆ ಇದೆ, ಅಲ್ಲಿ ಬಂದ್ಬಿಟ್ಟು ಕಾಯ್ಕೊಂಡು ಕೂತಿದ್ವಿ. ಅಷ್ಟರಲ್ಲಿ ನನ್ನ ಮಗಳೆಲ್ಲ ಬೋರ್ ಆಗುತ್ತೆ ಅಂತ ಹೇಳ್ತಾ ಇದ್ಲು ಅಂತೇಳಿ ಸುಮ್ಮನೆ ಯಾವುದಾದ್ರೂ ಒಂದು ಗೇಮ್ ಆಡ್ಸೋಣ ಅಂತ ಈ ಥರ ಕಲ್ಲುಗಳೆಲ್ಲ ಜೋಡಿಸ್ಕೊಂಡು, ಇವಾಗ ಒಂದು ಸ್ವಲ್ಪ ಟ್ರೆಂಡಲ್ಲಿತ್ತು ಈ ಆಟ ಎಲ್ಲ, ಥಿಂಗ್ಸ್ ಎಲ್ಲ ಇಟ್ಕೊಂಡು ಆಡ್ತಾಯಿದ್ರು. ಬಟ್ ನಾನಿದು ಕಲ್ಲುಗಳನ್ನ ಜೋಡಿಸಿ ಆಟ ಆಡಿಸ್ತಾ ಇದ್ದೆ ಮಕ್ಕಳನ್ನ ಇಬ್ಬರೂ. ಇಬ್ಬರು ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾಯಿದ್ರು. ಇಲ್ಲ ಅಂತಂದರೆ ಸುಮ್ಮನೆ ಗಲಾಟೆ ಮಾಡ್ಕೊತಾರೆ ಅಂತೇಳಿ ನಾನು ಇನ್ವಾಲ್ವ್ಮೆಂಟ್ ಆದೆ ಅದರಲ್ಲಿ. ಸೊ ಚೆನ್ನಾಗಿ ಆಟ ಆಡ್ತಾಯಿದ್ರು ಇಬ್ಬರೂ. ನಾವಿವಾಗ ವೆಯ್ಟ್ ಮಾಡ್ತಾ ಇದ್ದೀವಿ ನಮ್ಮ ದೊಡ್ಡಮ್ಮನಿಗೋಸ್ಕರ, ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಆ್ಯಕ್ಚುಲಿ ನಾವು ಬಂದು 3:30ಗೆ ರೀಚ್ ಆಗಿಬಿಟ್ಟಿದ್ದೀವಿ. ಅವ್ರು ಬಂದು ಒಂದು 5 o'clock ಆಗುತ್ತೆ ಅನ್ಸುತ್ತೆ ಬರೋದು. ಅವ್ರು ಬಿಟ್ಟಿರೋದು ಲೇಟು ಬೆಂಗಳೂರಿಂದ. ಸೊ ಎಲ್ಲರೂ ಸೇರ್ತಾರೆ ಇವತ್ತು ನೈಟು. ನಮ್ಮ ಮಹಾನವಮಿ ಆಗಿರೋದ್ರಿಂದ ಜಾತ್ರೆ ಇದೆ ನಮ್ಮ ಅಜ್ಜಿ ಊರಲ್ಲಿ, ಅದಕ್ಕೆ ಬಂದಿದ್ದೀವಿ.
ಇವಾಗ ನಾವು ಎಲ್ಲಿಗೆ ಬಂದಿದ್ದೀವಿ?
ನಮ್ಮ ದೊಡ್ಡಮ್ಮ.
<laughs>
ನಾವಿವಾಗ ನಮ್ಮ ಅಜ್ಜಿ ಊರಿಗೆ ಬಂದಿದ್ದೀನಿ, ಮೀನ್ಸ್ ಇವ್ರುಗಳಿಗೆ ಮುತ್ತಜ್ಜಿ.
ಹೌದು. ಸೊ ಇವಾಗ ಏನು ಅಂದರೆ ಆಚೆ ಎಲ್ಲ ಸಖತ್ತಾಗಿದೆ, ಆಚೆ ತೋರಿಸ್ತೀನಿ. ನೋಡಿ ಇಲ್ಲಿ ಫುಲ್ಲು ಅಲ್ಲಿಗೆ ಎಷ್ಟೊಂದು ಹಸುಗಳಿದಾವೆ ಅಲ್ಲಿ.
ಅಚ್ಚು ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಇದು ಡಿಟ್ಟೋ ವಿಲೇಜ್ ವೈಬ್ ಇದೆ, ಅದಕ್ಕೆ ನನಗೆ ತುಂಬ ಇಷ್ಟ ನಮ್ಮ ಅಜ್ಜಿ ಮನೆಗೆ ಬರೋದಕ್ಕೆ.
ಸಖತ್ತಾಗಿದೆ.
ಬಟ್ ಇವತ್ತು ಬರೋ ಉದ್ದೇಶ ಇರಲಿಲ್ಲ, ಆದ್ರೂ ಹಬ್ಬಕ್ಕೆ ಅಂತ ಹೇಳಿ ಬಂದ್ವಲ್ಲ, ಹಾಗೆ ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಓಕೆ,
ನಮ್ಮ ದೊಡ್ಡಮ್ಮಂಗೆ ಎಷ್ಟೊಂದು ಮಾವ ಅತ್ತೆಗಳಿದ್ದಾರೆ, ಅಜ್ಜಿ ಒಬ್ಬರೇ ಅಲ್ಲ.
3 ಜನ ಅತ್ತೆ, 3 ಜನ ಮಾವಂದ್ರು.
ಆಮೇಲೆ ಒಟ್ಟು 12 ಜನ ಮಕ್ಕಳು.
ನೀನು ಒಬ್ಬಳೇ ತೋರಿಸಿದ್ರೆ.
ಹಾಂ ನೋಡಿ,
ನಮ್ಮ ಅಜ್ಜಿಗೆ ಟೋಟಲ್ ಆಗಿ 12 ಜನ ಮಕ್ಕಳು. ಅದರಲ್ಲಿ 6 ಮೆಂಬರ್ಸ್. ಆವಾಗೆಲ್ಲ ಗೊತ್ತಲ್ಲ, ಅಷ್ಟೊಂದು ಹೆಲ್ತ್ ಫೆಸಿಲಿಟೀಸ್ ಎಲ್ಲ ಇರಲಿಲ್ಲ, ಹಾಸ್ಪಿಟಲ್ ಫೆಸಿಲಿಟೀಸ್ ಎಲ್ಲ ಏನೇನೋ ಹುಷಾರು ತಪ್ಪಿ ಎಲ್ಲ ತೀರ್ಕೊಂಡಿದ್ದಾರೆ. ಇನ್ನು 6 ಮೆಂಬರ್ಸಲ್ಲಿ ಇವಾಗ 3 ಜನ ಗಂಡು ಮಕ್ಳು ಇಲ್ಲಿದ್ದಾರೆ, ಮತ್ತು 3 ಜನ ಹೆಣ್ಮಕ್ಳು.
ಆಮೇಲೆ 3 ಜನ.
ಇನ್ನೂ ಒಬ್ರು ಜಾಯಿನ್ ಆಯ್ತಾರೆ 3 ಜನ ಹೆಣ್ಮಕ್ಳಲ್ಲಿ, ಇನ್ನೊಬ್ರು ಬಂದಿಲ್ಲ, ಬರ್ತಾರೆ ಇವಾಗ.
ಯಾರು?
ಆಲ್ರೆಡಿ ದೊಡ್ಡಮ್ಮ ನಮ್ಮೂರಲ್ಲೇ ಇದ್ದಾರೆ, ಆ ದೊಡ್ಡಮ್ಮ ಬರ್ತಾರೆ.
ಹಾಂ ಓಕೆ.
ಇಲ್ಲಿಬ್ರು ಆಲ್ರೆಡಿ ಅಣ್ಣ ತಮ್ಮಂದ್ರ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ, ಡಿಸ್ಕಷನ್ ಮಾಡ್ತಾ ಇದ್ದಾರೆ ಫುಲ್ಲು. ಸರಿ ಬನ್ನಿ, ಇವಾಗ ಸುತ್ತ ಹೆಂಗಿದೆ ಅಂತ ಹೇಳಿ ತೋರಿಸ್ತೀವಿ.
ಬನ್ನಿ.
ಸಿಕ್ಕಾಪಟ್ಟೆ ಚೆನ್ನಾಗಿದೆ, ನಂಗಂತೂ ಇಷ್ಟ. ಅದು ಅಲ್ಲದೆ ನಮ್ಮ ಮಾವನ ಮಗ ಕೌದು ಫಾರ್ಮಿಂಗ್ ಮಾಡಿದ್ದಾನೆ, ಕಾಮಧೇನು ಅಂತ ಹೇಳಿ ಹೆಸರಿಟ್ಟು. ಅದು ಫುಲ್ಲು ಗೌರ್ನಮೆಂಟ್ ಸರ್ಟಿಫೈಡಿಂದ ತಗೊಂಡು ಹಸುಗಳನ್ನ ಸಾಕ್ತಾ ಇರೋದು ಅವನು. ಮತ್ತು ಅದನ್ನು ವಿಲೇವಾರಿನೂ ಅಷ್ಟೇ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಹಾಲು ಕರಿಯೋದಿರ್ಬೋದು ಎಲ್ಲನೂ ಮಷೀನ್ ಎಲ್ಲ ಅವರೇ ಪ್ರೊವೈಡ್ ಮಾಡಿದ್ದಾರೆ. ಅದನ್ನೆಲ್ಲ ತೋರಿಸ್ತೀನಿ ಮತ್ತು ಅವನು ಎಕ್ಸ್ಪ್ಲೈನ್ ಮಾಡ್ತಾನೆ. ಬನ್ನಿ ಇವಾಗ ಫಸ್ಟು ಹೋಮ್ ಟೂರು ಪ್ಲಸ್ ಹೊರಗಡೆ ಸುತ್ತಮುತ್ತ ಟೂರ್ ತೋರಿಸ್ತೀನಿ.
ಮನೆ ಮುಂದ್ಗಡೆನೆ ಇಲ್ಲಿ ಏನು ಇಲ್ಲಿ ಈ ತರ ವ್ಯೂ ನೋಡ್ಬೋದು. ಅದಾದ್ಮೇಲೆ ಇಲ್ಲಿ ಈ ಹೊರಗಡೆಯಿಂದ ಬಂದವ್ರಿಗೆ, ಮೀನ್ಸ್ ಯಾರು ಆ ಕಡೆಯಿಂದ ಹೊರಗಡೆಯಿಂದ ಬಂದ್ರೆ ಅವ್ರಿಗೆ ಕಾಲು ತೊಳ್ಕೊಳಕ್ಕಲ್ಲಿ ಜಾಗ ಇದೆ.
ನೀನಂದ್ರೆ
ಆಮೇಲೆ ನೋಡಿ ಎಷ್ಟೊಂದು ಹಸುಗಳು ಸಾಕೊಂಡಿದ್ದಾರೆ, ಅಲ್ಲೂ ಸಾಕೊಂಡಿದ್ದಾರೆ, ಇಲ್ಲೂ ಸಾಕೊಂಡಿದ್ದಾರೆ ನೋಡಿ, ಅಲ್ಲೂ ಇದೆ. ಮೀನ್ಸ್ ಇದು ಬೇರೆಯವ್ರ ಮನೆದು, ಅದು
ಮತ್ತು ಇಲ್ಲೇ ಸೀತಾಫಲ ಮರ ಇದೆ ನೋಡಿ, ಇಲ್ಲೊಂದು ಸೀತಾಫಲ ಬಿಟ್ಟಿದೆ.
ನನ್ನ ಫೇವ್ರೇಟ್ ಅದು. ಯಾರದು ಆಡಾಡ್ತಿರೋದು? ನೀನೇ ಸುಮ್ಮನೆ.
ಸೊ ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ಬಂದ ತಕ್ಷಣ ನೋಡ್ತಾ ಇದ್ದೀವಿ, ಹಳ್ಳಿ ಕಡೆ ಗೊತ್ತಲ್ಲ ಹರ್ಷಿಕಾ, ಹಳ್ಳಿ ಕಡೆ ಗೊತ್ತಲ್ವಾ ಕಾಲು ತೊಳೆಯೋದಕ್ಕೆ ಅಂತ ಹೇಳಿ ಸಪ್ರೇಟಾಗಿ ನಲ್ಲಿನೇ ಇದೆ. ಈಗ 24/7 ನೀರು ಬರ್ತಾ ಇರುತ್ತೆ ಇಲ್ಲಿ, ಕಾವೇರಿ ವಾಟ್ರು. ಸೊ ಇಲ್ಲಿ ಕೈ ಕಾಲು ತೊಳ್ಕೊಂಡು ಆಮೇಲೆ ಮನೆ ಒಳಗಡೆ ಹೋಗೋದು. ಮನೆ ಒಳಗಡೆ ತೊಟ್ಟಿ ಮನೆ ಇದು. ತೊಟ್ಟಿ ಮನೆನ ಡಿವೈಡ್ ಮಾಡಿ ಇಬ್ಬರು ಗಂಡು ಮಕ್ಳಿಗೆ ಕೊಟ್ಟಿರೋದು. ಸೊ ಅರ್ಧ ಭಾಗನ ತೋರಿಸ್ತೀವಿ ನಾವು ಇವಾಗ, ಬನ್ನಿ. ಅದು ಬಾತ್ರೂಮ್.
ಹ್ಮ್ ಬರ್ರಿ ಹೋಗುವ.
ಹಾಂ,
ಅಪ್ಪ,
ಹಾಂ, ಎಲ್ಲಿ
ಇವರು ನಿಮ್ಗೆ ಏನಾಗ್ಬೇಕು?
ಯಾರು?
ಇವರೇ ನಮ್ಮ ಮಾವ.
ಹಾಯ್ ಅನ್ನಿ.
ಹಾಯ್.
ನಮ್ಮ ಮಾವ, ನಮ್ಮಮ್ಮ ಅವರ ಅಣ್ಣ.
ಹಾಂ
ಹಾಂ.
ಎರಡನೇವರಲ್ವ ಮಾವ ನೀವು?
ಹಾಂ,
ನಮ್ಮ ದೊಡ್ಡಮ್ಮನ ಬಿಟ್ರೆ ಇವರೇನೆ ಎರಡನೇವ್ರ ಮಗ.
ಇಲ್ಲ ಇಲ್ಲ, ಈಗ ಮೂರನೇವರು ನಾನು. ಆರು ಅಲ್ಲೊಬ್ರು ಇದ್ರಲ್ಲ, ಈ ಮೂರನೇವರು ನಾವು.
ನಮ್ಮ ಮಾವ, ಹಾಂ, ಅವ್ರು ದೊಡ್ಡವರು, ಇವರು ಮಿಡ್ಲು. ಮೂರನೇ ಮಗ ನಮ್ಮ ಅಜ್ಜಿಗೆ, ನಮ್ಮ ಮಾವ ಬಸವಣ್ಣನವರು ಅಂತ.
ಹ್ಮ್ ಹ್ಮ್
ಇವರು ಕಾವೇರಿ ಯಾವ್ದಪ್ಪಾಜಿ, ಕಬಿನಿ, ಕಬಿನಿಯಲ್ಲಿ ಕೆಲಸ ಮಾಡ್ತಾ ಇದ್ರು.
ಕಬಿನಿ ಕಾವೇರಿ ನೀರಾವರಿ ನಿಗಮ.
ಹ್ಮ್
ಇವಾಗ ರಿಟೈರ್ಮೆಂಟ್ ಆಗಿದೆ, ಆರಾಮಾಗಿ ಮನೆ.
ಹ್ಮ್ ಇಲ್ಲಿ ಆ ಕಡೆಯಿಂದ ಬಂದವ್ರಿಗೆ ಅಲ್ಲಿ ಇಲ್ಲಿ ಹಿಂಗೆ ಮೆಟ್ಲು. ಅಲ್ಲಿ ಏನಿದೆ ಅಂದ್ರೆ ಇಲ್ಲಿ ದೊಡ್ಡಮ್ಮ ಅಜ್ಜಿಯವರು ಇದ್ರು, ಅಂದ್ರೆ ನಮ್ಮ ಮುತ್ತಜ್ಜಿಯವರು ಇಲ್ಲಿ ಈ ಏನು ಈ ಇದ್ರಲ್ಲಿ ಇದ್ರು, ಈ ರೂಮಲ್ಲಿ ಇದ್ರು.
ಅಲ್ಲಿಡಕ್ಕಾಗಲ್ಲ, ಸೈಡ್ ಇಡ್ಬೋದು. ಇಲ್ಲಿ ನಮ್ಮ ಅಜ್ಜಿ ಇದ್ದಿದ್ದು ಆ್ಯಕ್ಚುಲಿ ಇಲ್ಲೇನೆ. ಈ ರೂಮ್ ಸಪ್ರೇಟಾಗಿ ನಮ್ಮ ಅಜ್ಜಿಗೋಸ್ಕರನೇ ಅಂತ ಕಟ್ಕೊಟ್ಟಿದ್ದು. ಇಲ್ಲಿ ಯಾವಾಗಲೂ ಇರೋರು ನಮ್ಮ ಅಜ್ಜಿ. ನನಗೆ ಅದೊಂದು ಸೆಂಟಿಮೆಂಟ್ ಇನ್ನ ಹೋಲ್ಡಲ್ಲೇ ಇದೆ. ನಾನು ಬಂದು ಯಾವಾಗಲೂ ನಮ್ಮ ಅಜ್ಜಿ ಮನೆಗೆ ಬಂದರೂ ಇಲ್ಲಿ ಕೂತ್ಕೊಂಡೇ ಕೂತ್ಕೊತೀನಿ. ಯಾಕಂತಂದರೆ ನಮ್ಮ ಅಜ್ಜಿ ಯಾವಾಗಲೂ ನನಗೋಸ್ಕರ ನಾನು ಬರ್ತೀನಿ ಅಂತಂದಾಗ ಯೂಶ್ವಲಿ ಯಾವಾಗಲೂ ಇಲ್ಲೇ ಕೂತ್ಕೊಂಡು ಕಾಯ್ತಾ ಇರ್ತಿದ್ದಿದ್ದು. ಸೊ
ಇಲ್ಲಿ ಒಂದು ಮೀನ್ಸ್ ಇಲ್ಲಿ ರೋಡ್ ಇತ್ತು, ಅದನ್ನ ಮುಚ್ಬಿಟ್ಟವ್ರೆ, ಮುಚ್ಬಿಟ್ಟು ಮನೆಯಲ್ಲಿ ಹಾಕ್ಬಿಟ್ಟವ್ರೆ.
ಅಮ್ಮ ನೀನು ಫಸ್ಟ್ ಇಲ್ಲಿ ಮಾತಾಡೋದು ಕ್ಲೋಸ್ ಮಾಡು.
ಹೌದು.
ಇಲ್ಲಿ ಕಾಯ್ತಾ ಕೂತ್ಕೊಂಡ್ರು ನಮ್ಮ ಅಜ್ಜಿ ಯಾವಾಗಲೂ ಹೊರತಾಗಿ ಹೆಂಗೇನೆ.
ಹ್ಞೂ ಹಾಂ.
ಸೊ ಅದೊಂದು ನೆನಪು ನನಗೆ ಇನ್ನೂ ಹಾಗೆ ಕಣ್ಣಲ್ಲಿ ಕಟ್ಟಂಗಿದೆ. ನಮ್ಮ ಅಜ್ಜಿ ಯಾವಾಗಲೂ, ನಾನು ಇವಾಗಂತೂ ನಮ್ಮ ಅಜ್ಜಿ ಇದ್ರೆ ತುಂಬ ಖುಷಿ ಪಡೋರು ನನ್ನ ಬಗ್ಗೆ. ಯಾಕಂತಂದರೆ ನಮ್ಮ ಅಪ್ಪ ಅಮ್ಮನಿಗೆ ಯಾವಾಗಲೂ ಹೇಳ್ತಾ ಇದ್ದಿದ್ದು ಅಷ್ಟೇ, ನೀವು ಇನ್ನೂ ಮನೆ ಕಟ್ಕೊಂಡಿಲ್ಲ, ಬಾಡಿಗೆ ಮನೇಲಿ ಇದ್ವಿ ಮುಂಚೆ ನಾವು. ಸ್ವಂತ ಮನೆ ಇತ್ತು, ಅದನ್ನು ಮಾರ್ಬಿಟ್ಟು ತೋಟ ತಗೊಂಡು ನಮ್ಮಪ್ಪ ಬಾಡಿಗೆ ಮನೆ ಕಟ್ಟಿದ್ರು, ಬಾಡಿಗೆ ಮನೇಲಿ ಇರ್ತಿದ್ವಿ. ಸೊ ಅವಾಗ ನಮ್ಮ ಅಜ್ಜಿ ಅದನ್ನೇ ಹೇಳ್ತಿದ್ರು, ಮನೆ ಕಟ್ಟಿಲ್ಲ, ಮಗಳಿಗೆ ಮದುವೆ ಮಾಡಿಲ್ಲ ಅಂತೇಳಿ. ನಾನು ಆಗ SSLC ಓದ್ತಾ ಇದ್ದೆ ಅಷ್ಟೇ. ಬಟ್ ಕಾರಣಾಂತರಗಳಿಂದ ನಮ್ಮ ಅಜ್ಜಿಗೆ ಫುಲ್ ಹೆಲ್ತ್ ಅಪ್ಸೆಟ್ ಆಯಿತು. ಏಜು ಆಗಿತ್ತು, 80+ ಆಗಿತ್ತು ಅನಿಸುತ್ತೆ. ಆಮೇಲೆ ಡೆತ್ ಆದ್ರವರು. ಅದೊಂದು ಬೇಜಾರಿದೆ. ನಾನು ಬೆಂಗಳೂರಲ್ಲಿ ಕೆಲ್ಸಕ್ಕೆ ಸೇರಿ ಒಂದು ತಿಂಗಳಾಗಿತ್ತು ಅಷ್ಟೇ. ಅಷ್ಟರಲ್ಲಿ ನಮ್ಮ ಅಜ್ಜಿದು ಸ್ಯಾಡ್ ನ್ಯೂಸ್ ಬಂತು, ಈ ಥರ ಡೆತ್ ಆಗಿದ್ದಾರೆ ಅಂತೇಳಿ. ಹಾರ್ಟ್ ಟಚಿಂಗ್. ನಾನು ನಮ್ಮ ಅಜ್ಜಿಗೆ ನಾನೇ ಪರ್ಸನ್ನು ಫುಲ್ಲು. ಯಾಕಂದರೆ ಮಗಳು ಮಗಳು, ಚಿಕ್ಕ ಮಗಳು ಮಗಳು ಅಂತೇಳಿ. ನಮ್ಮಮ್ಮ ಚಿಕ್ಕವರು, ಅವ್ರ ಮಗಳಲ್ವ ನಾನು, ಅದಕ್ಕೆ ನನ್ನಂದರೆ ತುಂಬ ಇಷ್ಟ ನಮ್ಮ ಅಜ್ಜಿಗೆ. ಸೊ ಈ ಪ್ಲೇಸ್ ನನಗೆ ಯಾವಾಗಲೂ ತುಂಬ ಫೇವ್ರೆಟ್ ಪ್ಲೇಸು, ಮರೆಯೋಕ್ಕಾಗಲ್ಲ. ಕಣ್ಣಲ್ಲಿ ನೀರು ಬರ್ತದೆ ನಿಜ ನೆನೆಸ್ಕೊಂಡ್ರೆ ನಮ್ಮ ಅಜ್ಜಿನ. But she is very good. ಅದಾದ್ಮೇಲೆ ಇವಾಗ ಈ ಕಡೆ ಎಂಟ್ರೆನ್ಸಲ್ಲಿ ಸ್ಕೂಲ್ ಕಟ್ಟಿದಾರಲ್ಲ, ಇಲ್ಲಿ ಆ್ಯಕ್ಚುಲಿ ಮುಂಚೆ ರೋಡ್ ಇದ್ದಿದ್ದು, ಆ ರೋಡ್ನ ಬ್ಲಾಕ್ ಮಾಡಿ ಇವಾಗ ಗೌರ್ಮೆಂಟ್ ಇದು ಅಂತ ಹೇಳಿ ಅವರು ನಾಟಕ ಮಾಡಿ ಸುಳ್ಳು ಹೇಳಿ ನಿಜವಾಗ್ಲೂ ಹಾಕ್ಕೊಂಡಿದ್ದಾರೆ. ಇದು ಎಂಟ್ರೆನ್ಸ್ ಫುಲ್ ಜಾಗ ನಮ್ದೇನೆ, ಇದು ಇಷ್ಟು ಎಷ್ಟಿದೆ ಫುಲ್ ಜಾಗ ನಮ್ದೇನೆ, ತೋರಿಸ್ತೀವಿ ನಾವು ಆಮೇಲೆ. ಇವರೇ ನಮ್ಮ ದೊಡ್ಡ ಮಾವನ ಹೆಂಡತಿ ರಾಜಮ್ಮ, ಗುಂಡಮ್ಮ ಅಂತ ಕರಿತೀನಿ ನಾನು ಯಾವಾಗ್ಲೂ. ಹೌಸ್ ವೈಫ್ ಇವರು.
ಹ್ಞೂ
ನಮ್ಮ ದೊಡ್ಡ ಮಾವ ಇದಾರಲ್ಲ ಅವ್ರ ಹೆಂಡತಿ, ನಮ್ಮ ಅಜ್ಜಿಯವರ ಫಸ್ಟ್ ಮೊದಲನೇ ಮಗನ ಹೆಂಡತಿ ಇವರು.
ಹ್ಞೂ
ಇವ್ರ ಮಗನೇ ನಾನು ಹಸುಗಳದ್ದು ಫಾರ್ಮಿಂಗ್ ಎಲ್ಲ ಮಾಡ್ತಿದ್ದಾರೆ ಅಂತ ಹೇಳಿದ್ನಲ್ಲ, ಅದನ್ನೆಲ್ಲ ಮಾಡ್ತಾ ಇರೋದು. ಇವಾಗ ನಮಗೆ ಖರ್ಜೂರ ಕೊಡ್ತಾ ಇದ್ದಾರೆ ತಿನ್ನೋದಕ್ಕೆ. ನಿಂಗುವೆ
<laughs>
ಇದೇ ಅವ್ರ ಮನೆ.
ಎಷ್ಟು ಚೆನ್ನಾಗಿದೆ ನೋಡಿ ಅಲ್ಲಿ
ಅಲ್ಲಿಂದ ಹಿಂದಕ್ಕೆ ಹೋಗ್ತೀನಿ.
ನೋಡಿ.
ಆಡೋ.
ಇನ್ನು ಮನೆ ಕಟ್ಟಿಲ್ಲ, ಕಟ್ಬೇಕು ಇವಾಗ. ಮಗನ್ ಬೇರೆ ಮದುವೆ ಮಾಡ್ಬೇಕಲ್ಲ, ಸೊ ಮದುವೆ ಕಟ್ಟಿ ಮನೆ ಕಟ್ಟಿ ಮದುವೆ ಮಾಡೋಣ ಅಂತ ಅನ್ಕೊಂಡಿದ್ದಾರೆ.
ಬಿದ್ದೆ ಅಂತ ಅಷ್ಟೇ, ಬಿದ್ದುಬಿಟ್ಟ.
ಇದೇ ಮನೆ ನೋಡಿ, ಎಲ್ಲ ಡಿಸೈನ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಮಂಡಲ್ ಆರ್ಟ್ ಥರ. Yes, I like mandala art.
ನಮ್ಮ ಅಜ್ಜಿ ಎಲ್ಲ ನಾವೆಲ್ಲ ಇದ್ದಾಗ ಯೂಶ್ವಲಿ ಇಲ್ಲೇನೆ ಇಲ್ಲಿ ಸ್ನಾನದ್ದು. ಇಲ್ಲಿ ಏನಂತಂದ್ರೆ ಇನ್ನೂ ಗೀಸರು ಆ ಥರ ಯಾವುದು ಹಾಕ್ಸ್ಕೊಂಡಿಲ್ಲ. ನಮ್ಮ ಮಾವನ ಮನೆ ಅಲ್ಲಿ ಇವಾಗ ನೋಡಿದ್ರಲ್ಲ ತೊಟ್ಟಿ ಮನೆ, ಅಲ್ಲೂ ಅಷ್ಟೇ ಗೀಸರ್ ಏನು ಹಾಕ್ಸ್ಕೊಂಡಿಲ್ಲ. ಈ ಥರ ಒಲೆಯಲ್ಲಿ ಕಾಯಿಸಿನೇ ಸ್ನಾನ ಮಾಡೋದು, ಅದೊಂದು ತುಂಬ ಇಷ್ಟ ನನಗೆ. ಯಾಕಂದ್ರೆ ಫುಲ್ ಫ್ರೆಶ್ನೆಸ್ ಅನ್ಸುತ್ತೆ ಒಲೆ ಸ್ನಾನ ಮಾಡೋದ್ರಿಂದ. ಮತ್ತೆ ಇಲ್ಲೊಂದು ಒಳಕಲ್ಲಿತ್ತು. ನಾನು ನಮ್ಮ ಅಜ್ಜಿ ಯಾವಾಗ್ಲೂ ಈ ಮನೆಗೆ ಬಂದ್ರೆ ರುಬ್ಕೊಂಡು ಕೂತ್ಕೊಂತಿರ್ತಿದ್ವಿ ಏನಾದರೂ ದೋಸೆಗೆ ಅದಕ್ಕೆಲ್ಲದಕ್ಕೂ ಈ ಜಾಗದಲ್ಲಿ ಇದ್ದಿದ್ದು.
ಇಲ್ಲಿ. ಹ್ಞೂ
ಇವಾಗ ಅದನ್ನ ತೆಗೆದ್ಬಿಟ್ಟಿದ್ದಾರೆ. ಇದೇ ನಮ್ಮ ಅತ್ತೆ ಮನೆ ಸದ್ಯಕ್ಕೆ, ಆಮೇಲೆ ಕಟ್ತಾರೆ ಆ ದೊಡ್ಡ ಮಾವನ ಮನೆ. ಇನ್ನು ಇದನ್ನ ಹೊಡೆದ್ಬಿಟ್ಟು ಕಟ್ತಾರಂತೆ, ಗೃಹ ಪ್ರವೇಶ ಎಲ್ಲ ಮಾಡ್ತಾರೆ, ಅವಾಗೆಲ್ಲ ಬರೋಣ, ವಿಡಿಯೋಸ್ ಎಲ್ಲ ಅಪ್ಲೋಡ್ ಆಗುತ್ತೆ. ಬಟ್ ನಾ ಇವಾಗಲ್ಲ.
ನೆಕ್ಸ್ಟ್ ನೆಕ್ಸ್ಟ್ ಹಾಂ, ನೆಕ್ಸ್ಟ್ ನೆಕ್ಸ್ಟ್.
ಇದಾದ್ಮೇಲೆ ಇನ್ನು ನಮ್ಮ ಅಜ್ಜಿ ಟೈಮಲ್ಲೇನೆ ಇದ್ದಿದ್ದು ನಲ್ಲಿಕಾಯಿ ಮರ ಇದು. ನಲ್ಲಿಕಾಯಿ ಇಲ್ಲ ಇವಾಗ ಸದ್ಯಕ್ಕೆ, ಬರೀ ಚಿಗುರಿದೆ, ಎಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ.
ಕೊಚ್ಬಿಟ್ಟಿರ್ತಾರಲ್ಲ ಫುಲ್ ದೊಡ್ಡದಾಯ್ತು ಅಂತ, ಅದಕ್ಕೆ ಮತ್ತೆ ಇವಾಗ ಚಿಕ್ಕದು ಬಂದಿದೆ.
ನೋಡಿ, ಕಟ್ ಮಾಡಕ್ಕೆ ಎಷ್ಟು ಪ್ರಯತ್ನ ಮಾಡಿದ್ದಾರೆ.
ನೋಡ್ತಾ ಇರ್ಬೋದು ಇಲ್ಲಿ ಎಕ್ಕದ ಗಿಡ ಮನೆ ಮುಂದೆ ಇರಬೇಕು, ಒಳ್ಳೇದು ಅಂತ ಹೇಳ್ತಾರೆ. ಸೊ ಬಿಳಿ ಎಕ್ಕದ ಗಿಡ ನಾವು ಬೆಂಗಳೂರಲ್ಲೆಲ್ಲ ಗಣೇಶ ಹಬ್ಬ ಬಂತು ಅಂತಂದ್ರೆ ಎಕ್ಕದಿಗೆ ಅಲ್ದಾಡ್ತೀವಿ, ದುಡ್ಡು ಕೊಟ್ಟು ಪರ್ಚೇಸ್ ಮಾಡ್ತೀವಿ. ಇಲ್ಲೆಲ್ಲ ಅದಾಗದೇ ಸುರಿತಾ ಇರುತ್ತೆ. ಇಲ್ಲಿ ನೋಡಿ ಕಾಯಿನೂ ಬಿಟ್ಟಿದೆ ಎಕ್ಕದ ಕಾಯಿ. ಇದನ್ನ ತಗೊಂಡೋಗಿ ಒಣಗಿಸಿ ಒಣಗಿರೋದನ್ನ ಮನೇಲಿ ಹಾಕಿದ್ರೆ ಗಿಡ ಬರುತ್ತೆ.
ಹೌದಾ? ಹ್ಮ್
ಮತ್ತೆ ಇಲ್ಲೇನು ಇವಾಗ ನೋಡ್ತಾ ಇದ್ವಿ ಹುಣಸೆ ಮರ ಫೇಮಸ್ ಅಂತಂದ್ರೆ ನನಗೆ ಇನ್ನೂ ನೆನಪಿರೋದು ಈ ಹುಣಸೆ ಮರದಲ್ಲೇ ನಾವು ಉಯ್ಯಾಲೆ ಕಟ್ಕೊಂಡು ಆಡ್ತಾ ಇದ್ವಿ ನಮ್ಮ ಅಜ್ಜಿ ಇದ್ದ ಟೈಮಲ್ಲಿ.
ಹ್ಮ್
ಒಟ್ಟು 6 ಹುಣಸೆ ಮರ ಅಲ್ಲಿ ತನಕನೂ, ಅಲ್ಲಿ ನೋಡ್ತಾ ಇದೀವಲ್ಲ ಬಿಲ್ಡಿಂಗ್, ಅಲ್ಲಿ ತನಕನೂ ಹುಣಸೆ ಮರಗಳಿದ್ವು,
ಹ್ಮ್ ಹ್ಮ್
ಅಲ್ಲಿ ತನಕನೂ ಹುಣಸೆ ಮರಗಳಿದ್ವು. ಇವಾಗ ಅದನ್ನೆಲ್ಲ ಕಟ್ ಮಾಡಿ ಫಾರ್ಮಿಂಗ್ ಎಲ್ಲ ಮಾಡ್ಕೊಂಡಿದಾರಲ್ಲ, ಅದಕ್ಕೆ 3 ಬಿಟ್ಕೊಂಡಿದ್ದಾರೆ. 3 ಮಕ್ಳಿಗೂ ಒಂದೊಂದು, ಮೀನ್ಸ್ 3 ಜನ ಗಂಡು ಮಕ್ಳಿಗೂ ಒಂದೊಂದು ಅನ್ನೋ ಥರ 3 ಜನ ಇದ್ದಾರಲ್ಲ ಅದಕ್ಕೆ.
ಇವಾಗ ಆಡ್ತಾರ? ಇವಾಗ ಆಡ್ತಾರ ಜೋಕಳಿ.
ಏನು ಉಯ್ಯಾಲೆ ಎಲ್ಲ ಇವಾಗ ಆಡೋಕ್ಕಾಗಲ್ಲ, ಅವಾಗ ಆಡ್ತಾ ಇದ್ವಿ ನಾವು, ನಾವಿದ್ದಾಗ ಆಡ್ತಾ ಇದ್ದಿದ್ದು.
ಹ್ಮ್
ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿಂದ ಆ ಕಡೆಯಿಂದ ಹಿಡ್ದು ಇಲ್ಲಿಂದ ಹಿಡ್ದು ಆ ಕಡೆ ಸರೌಂಡಿಂಗ್ ಡೆಡ್ ಎಂಡ್ ತನಕ ಏನಿದೆ ಅಲ್ಲಿ ತನಕನೂ ನಮ್ಮ ಅಜ್ಜಿ ಅವ್ರದ್ದೇನೆ ಜಾಗ ಎಲ್ಲನೂ. ಇವಾಗ ಗಂಡು ಮಕ್ಕಳೆಲ್ಲರೂ ಡಿವೈಡ್ ಮಾಡ್ಕೊಂಡಿದ್ದಾರೆ. ಇದು ಹೌದು, ಅದು ಆ ಹಸುಗಳಿಗೇನೇನು ಬೂಸ ಎಲ್ಲ ಕೊಡ್ತಾರಲ್ಲ ಅದನ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೊಂಡಿದ್ದಾರೆ ಇಲ್ಲಿ. ಮತ್ತು ಇಲ್ಲಿ ಫಾರ್ಮಿಂಗ್ದು ಅದನ್ನೆಲ್ಲ
ಇದೆ ಗುಲಾಬಿ ಹೂವು ಇದೆ, ಹೂ ಗಿಡ ಇದೆ. ಇದು ಒಣಗೋಗ್ಬಿಟ್ಟೈತೆ ಅವೆಲ್ಲ.
ಸೇಮ್ ಆಯ್ತು.
ಇದು ಇವೆರಡು ಚೆನ್ನಾಗೈತಿ. ಇದು ಕಾಮಧೇನು. ಇಲ್ಲಿ ಪಂಪ್ಕಿನ್ ಹಂಟ್, ಪಂಪ್ಕಿನ್ ತಾನೆ ಅಲ್ಲಿ ನೋಡಿ ಕಾಮಧೇನು.
ಇಲ್ಲಿ ಇದೇನಾ ಬೇಬಿ?
ಎಸ್, ಇವೆ ಇವೆ ಬೇಬೀಸ್. ಅಲ್ಲಿ ಕ್ಯಾಟ್ ಆಮೇಲೆ ತೋರಿಸ್ತೀನಿ, ಅದ್ರ ಮದರು. ಫಸ್ಟ್ ಬೇಬೀಸ್ ನೋಡಿ, ಬೇಬೀಸ್ ಇದು.
ಹುಡ್ಗ ಹುಡ್ಗಿ ಹುಡ್ಗ.
ಹಾ, ನಾ ಯಾರು ಯಾವ ಅಂತ ಗೊತ್ತಿಲ್ಲ.
ನಾನೇನು ಹೇಳಿದ್ನಲ್ಲ ಹಸುಗಳದ್ದು ಫಾರ್ಮಿಂಗ್ ಮಾಡ್ತಾ ಇದ್ದಾನೆ ಅಂತ, ಇದೇ ನೋಡ್ತಾ ಇರ್ಬೋದು. ಎಲ್ಲ ಹಸುಗಳಿಗೆ ಇವಾಗ ತಿಂಡಿ ಕೊಡ್ತಾ ಇದ್ದಾರೆ. ಹಾಲು ಕರೆಯೋ ಟೈಮ್ ಅಲ್ವಾ, ಅದಕ್ಕೋಸ್ಕರ. ಇದೇ machine room. Kamadhenu solar powered cattle farm ಕೊಟ್ಟಿರೋದು, ಇನಾಗುರೇಷನ್ ಮಾಡಿರೋದು. ಸೊ ಈ ಥರ ಎಲ್ಲ ನಮ್ಮ ಹಸುಗಳು ಮನೇಲಿ ಇದೀವಲ್ಲ, ಇಲ್ಲಿ ಎಷ್ಟು ಹಸುಗಳಿದೆ ಅದರದ್ದು ಹೆಸರುಗಳನ್ನೆಲ್ಲ ಈ ಥರ ಹಾಕ್ಸಿದ್ದಾರೆ. ಎಷ್ಟು ಚಂದ ಇದೆ ಅಲ್ಲ
ಎಷ್ಟಿದೆ? 1 2 3 4.
ಇದು ನೋಡಿ, ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ ಡ್ರಾಯಿಂಗ್ ನಿಜವಾಗ್ಲೂ.
ಮತ್ತು ಇಲ್ಲಿ ಬಂದರೆ ಹಸುಗಳದ್ದು ಸಗಣಿ ಎಲ್ಲ ಎಷ್ಟು ಗೊಬ್ಬರ ಇದೆ ನೋಡಿ ಗಾಯ್ಸ್. ನಿಜವಾಗ್ಲೂ ಹೊಲಗಳಿಗೆಲ್ಲ ಈ ಥರ ಗೊಬ್ಬರ ಹಾಕಿದ್ರೆ ನಿಜವಾಗ್ಲೂ ಫಲವತ್ತತೆ ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ. ನಾನು ಹೇಳಿದ್ನಲ್ಲ, ಅಲ್ಲಿ ಒಂದು ಆರೆಂಜ್ ಕಲರ್ ಹೂ ಕಾಣಿಸ್ತಿದೆ ನೋಡಿ, ಅಲ್ಲಿ ತನಕ ಡೆಡ್ ಎಂಡ್ ತನಕನೂ ನಮ್ಮದೇನೆ ಜಮೀ ಇದು, ಫುಲ್ ಆಸ್ತಿ ಎಲ್ಲನೂ. ತುಂಬ ದೊಡ್ಡದು ಜಾಗ.
ನಿಮ್ಮಜ್ಜಿದು
ನಮ್ಮ ಅಜ್ಜಿ ತಾತ ಅವ್ರದ್ದು. ಇಲ್ಲಿ ನೋಡಿ ಏನೇನು ಹೆಸರಿದೆ ಹಸುಗಳದ್ದು ಎಲ್ಲನೂ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ.
ಕೋಳಿಗಳು ಅದ್ರಲ್ಲಿ ಆಟ ಆಡ್ತಿದ್ವು.
ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಬಂತು ಅಂತ ಹೇಳಿದ್ರೆ ಹಸು ಎಣಕು ನೋಡೋ ಥರ ಇದೆ, ಎಷ್ಟು ಚೆನ್ನಾಗಿದೆ. ಇವಾಗ ತಿಂಡಿಗಳು ಕೊಡ್ತಾ ಇದ್ದಾರೆ, ನೋಡೋಣ ಬನ್ನಿ ಒಳಗಡೆ ಹೋಗ್ಬಿಟ್ಟು. ಇವನೊಬ್ನು ಇದೊಂದೇ ಕೆಲಸ ಮಾಡೋದು ನಮ್ಮ ಮಾವನ ಮಗ ಪಾಪ. ಹಸು ಅಂದರೆ ಅವನಿಗೆ ಪ್ರಾಣ, ಸೊ ಅದನ್ನೇ ಸಾಕೊಂಬಿಟ್ಟಿದ್ದಾನೆ. ಅಲ್ಲಿ ಕೂತಿದ್ದಾರಲ್ಲ ಅವರೇ ನಮ್ಮ ದೊಡ್ಡ ಮಾವ, ಹಿರಿತಲೆ. ನಮ್ಮ ಅಜ್ಜಿ ಮೊದಲನೇ ಮಗ ಶಿವಕುಮಾರ್ ಅವ್ರ ಹೆಸರು. ಅವ್ರ ಮಗನೇ ಇವನು, ದೊಡ್ಡ ಮಗ. ಹಸುಗಳದ್ದು ಫಾರ್ಮಿಂಗೇ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಗೊಬ್ಬರ ಹಾಕ್ತಾ ಇದ್ದಾನೆ ಇವಾಗ. ಒಂದೊಂದು ಹಸುಗೆ ಎಷ್ಟೆಷ್ಟು ಕೊಡ್ತೀರಾ?
ಒಂದು 5 kg, 5ರಿಂದ 6 kg ಹಾಲ್ ಮೇಲೆ ಡಿಪೆಂಡ್.
ಟೋಟಲ್ ಎಷ್ಟು ಹಾಲು ಕರೀತದೆ ಮಹೇಶ?
300 ಲೀಟ್ರ್.
ಅಲ್ಲ, ಎಲ್ಲ ಸೇರಿ ಎಷ್ಟು?
ಹಾಂ, ದಿನಕ್ಕೆ 300.
300 ದಿನಕ್ಕೆ ಒಂದು 300 ಲೀಟ್ರು.
ಹಾಂ.
ಬೆಳಗ್ಗೆ 150 ಲೀಟ್ರು.
ಹಾಂ, ಬೆಳಗ್ಗೆ ಒಂದು 160, 170, ಸಂಜೆ ಕಮ್ಮಿ 130, 135 ಆ ಥರ.
ಹ್ಞೂ ಹ್ಞೂ
ಒಂದು 5 ಲೀಟ್ರ್ ಹೆಚ್ಚು ಕಮ್ಮಿ.
ಇದೆಲ್ಲ ಕೊಟ್ರಲ್ಲ ಇವಾಗ, ಏನು ಇದೆಲ್ಲ ಮಾಡಿಕೊಟ್ಟಿದಾರಲ್ಲ, ಇದೆಲ್ಲ ಫ್ರೀ ಮಾಡಿಕೊಟ್ಟಿರೋದು ಅವರೇ ಗೌರ್ಮೆಂಟ್ ಕಡೆಯಿಂದ?
ಹಾಂ, ಇಲ್ಲ ಇಲ್ಲ, ಲೋನು ಒಂದು 10 ಲಕ್ಷ ಸಬ್ಸಿಡಿ, 8.5 ಲಕ್ಷ ನಾ ಕಟ್ಟಿದೆ.
10 ಲಕ್ಷ ಕೊಟ್ಟಿದ್ರು ಅವರು.
ಅಂದರೆ 18.5 ಆಯಿತು.
ಹ್ಞೂ
10 ಲಕ್ಷ ಅವರು ಕೊಟ್ಟರು, ಒಂದು 8.5 ನಾನು ಬ್ಯಾಂಕ್ ಲೋನ್ ಹಾಕ್ಸಿ ಕೊಟ್ಟೆ.
ಹ್ಞೂ ಬಟ್ ಚೆನ್ನಾಗಿ ಮಾಡ್ಕೊಂಡಿದ್ದಾನೆ. 25 ಹಸುಗಳನ್ನ ಸಾಕೋದು ಅಂದರೆ ಸುಮ್ಮನೆ ಅಲ್ಲ, ಅದೇ ಒಂದು ಕೆಲಸ ಮಾಡಬೇಕು, ಅದೇ ಒಂದು ವರ್ಕು ನಿಜವಾಗ್ಲೂ. ನಮ್ಮ ಮಾಮ ಇದ್ದಾರಲ್ಲ ಪಾಪ ಅವರು, ನಾನು ಹೇಳಿದ್ನಲ್ಲ ಇವಾಗ ದೊಡ್ಡವರು ಅಂತ, ಅವರು ಹಸುಗಳನ್ನೆಲ್ಲ ಡೈಲಿ ಬೆಳಗ್ಗೆ ಹೊಡ್ಕೊಂಡೋಗಿ ಮೇಯಿಸ್ಕೊಂಬರ್ತಾರೆ. ಇವನು ಅದಕ್ಕೆಲ್ಲ ಏನೇನು ಮೇವು ಬೇಕು ಅದೆಲ್ಲ ತಂದ್ಕೊಂಡು ಮನೇಲಿ ನೋಡ್ಕೊತಾನೆ. ನಿಜವಾಗ್ಲೂ ಇಬ್ಬರಂತೂ ಇನ್ನೂ ಜಾಸ್ತಿ ಜನನೇ ಬೇಕು ಗೊಬ್ಬರ ಸುರಿಯೋದಕ್ಕೆ ಅದಕ್ಕೆಲ್ಲ. ಬಟ್ ಆಳುಗಳೆಲ್ಲ ಬರಲ್ಲ. ತೊಪ್ಪೆ ಸುರಿಯೋಕ್ಕೆ ಅಂದರೆ ಯಾರೂ ಬರಲ್ಲ ಗಾಯ್ಸ್. ಬೆಂಗಳೂರಲ್ಲಿ ಬೇಕಾದ್ರೆ ಪಾತ್ರೆ ತೊಳೆಯೋಕೆ ಹೋಗ್ತಾರೆ, ಇಲ್ಲಿ ತೊಪ್ಪೆ ಸುರಿಯೋಕೆ ಯಾರೂ ಬರಲ್ಲ.
ಸರಿಯಾಗಿ ಬರಲ್ಲ.
ಹಾಂ, ಅದಕ್ಕೋಸ್ಕರ ಇವರೇ ಮ್ಯಾನೇಜ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಪುಣ್ಯ ಯಾಕೆ ಬರಲ್ಲ
ಎಷ್ಟು ಸಂಬಳ ಕೊಟ್ಟರು ಬರಲ್ಲ.
ನೋಡಿ, ಎಲ್ಲವೂ ಮೇವು ಮೇಯ್ತಾ ಇದ್ದಾವೆ. ಎಲ್ಲದಕ್ಕೂ ಒಂದೊಂದು ಹೆಸರಿಟ್ಟಿದ್ದೀರಾ?
ಹಾಂ, ಅಂದರೆ ನಮ್ಮ ಹಳೆಯವಕ್ಕೆಲ್ಲ ಹೆಸರಿತ್ತು.
ಹ್ಞೂ
ಈಗ ಹಳೆಯವನ್ನೆಲ್ಲ ಚೇಂಜ್ ಮಾಡ್ಬಿಟ್ಟು ಈಗ ಹೊಸ ತಂದಿದ್ದೀನಲ್ಲ, ಈಗ ಇನ್ನೂ ಹೆಸರಿಟ್ಟಿಲ್ಲ.
ಹ್ಞೂ ಎಷ್ಟು ಇವಾಗ ಹೊಸದು ತಂದಿರೋವು?
ಹೊಸದು ಒಂದು 15 ಅದ.
ಎಲ್ಲಕ್ಕೂ ಎರಡೆರಡು ಕಡೆನೇ ಕಟ್ಟಿರೋದಾ?
ಹಾಂ,
ಇದೇ ಇವುಗಳು ಒಂದೊಂದೇ ಹಗ್ಗ ಹಾಕಿದ್ಯಾ?
ಎರಡೆರಡು ಆ ಕಡೆ ಈ ಕಡೆ. ಒಂದೆಡೆ ಹಗ್ಗ ಹಗ್ಗ ಹಾಕಿದ್ರೆ ಅದ್ರದ್ದು ಇವು ತಿನ್ಕತ್ತೆ, ಇದ್ರದ್ದು ಅದು ತಿನ್ಕತ್ತೆ.
ಆಮೇಲೆ ತಿವ್ದಾಡ್ತವೆ.
ಅದು ತಿನ್ಬಾರ್ದು, ತಿವ್ದಾಡ್ಬೇಕು. ತಿವ್ದಾಡಲ್ಲ, ಒಂದೇ ತಮಾವಲ್ಲ, ತಿವ್ದಾಡಲ್ಲ.
ಯಾವ ತಿವಿ ಅಲ್ವಾ ಇಲ್ವಿ?
ಹಾಂ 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 ಯಾವುದೂ ಇಲ್ಲ.
ಹ್ಞೂ
ನಾಳೆ ಹಸುಗಳು ತಿವಿತಿದ್ವು, ಅವು ಹೊರಗಡೆ ಕಟ್ಬಿಟ್ಟವೆ ಅಚ್ಚಕ್ಕೆ.
ಹ್ಞೂ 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 ಹ್ಞೂ
ಎಲ್ಲ ಹೆಚ್ಚು ಕಮ್ಮಿ 25 ವರ್ಷ.
ಯಾವುದು ಇವಾಗ ಹೊಸ್ದಾಗಿ ಅವ್ರು ಕರು ಹಾಕಿಲ್ಲ,
ಕರು ಹಾಕಿರೋದು ಅಲ್ಲದೆ ಕರು ಹಾಕಿ ಗಿಣ್ಣಲ್ಲೂ ಒಂದು ಇನ್ನೇನು 10 ದಿನ ಆಗೋಯ್ತು.
ಗಿಣ್ಣಲ್ಲಿಲ್ಲ.
ಹಾಂ
ಇಲ್ಲಿದೆ ನೋಡಿ, ಈ ತೋಟದಲ್ಲಿ ಯಾವಾಗಲೂ ಬಂದು ಸೀಬೆಕಾಯಿ ಮರ ಇತ್ತು. ನಾನು ನಮ್ಮ ಮಾವನ ಮಗ ಇಬ್ರು ಸೀಬೆಕಾಯಿ ಕಿತ್ಕೊಂಡು ಹೋಗ್ತಾ ಇದ್ವಿ. ನೋಡಿ ಅಲ್ಲಿ ಆಯುಧ ಪೂಜೆ ಮಾಡ್ತಾ ಇದ್ದಾರೆ ಇವಾಗ. ಇವಾಗ ಇದೇ ಲ್ಯಾಂಡಲ್ಲಿ ಗಾಯ್ಸ್ ಈವ್ನಿಂಗ್ ಟೈಮ್ ಆಯಿತು ಅಂತಂದರೆ ನವಿಲ್ಗಳು ಬರ್ತಾವ ಮಹೇಶ? ಈಗ್ಲೂ ನವಿಲ್ ಬಂದವ ಇವಾಗ?
ಹಾಂ ಹಾಂ ನವಿಲ್ ದಿನ ಬರ್ತವೆ.
ಇವತ್ತು ಬರ್ತಾವಂತೆ, ನೋಡೋಣ, ಆದರೆ ವಿಡಿಯೋ ಮಾಡೋಣ.
ಇವತ್ತು ಕಮ್ಮಿ ಒಂದು ಸ್ವಲ್ಪ ಎಲ್ಲ ಈಗ ಕಾಳುಗಳು ಬಂದ್ಬಿಟ್ವಲ್ಲ, ಅದರಿಂದ ಸ್ವಲ್ಪ ಇದಾಗ್ಬಿಟ್ಟವೆ.
ಹ್ಞೂ
ಅದೇನೆ ಬರ್ತವೆ.
ಏನೇನು ಹೆಸರು ಇಟ್ಟಿದಾನೋ ನನಗೊತ್ತು ಗೊತ್ತಿಲ್ಲ, ಎಲ್ಲ ಹೆಣ್ಮಕ್ಳೇ.
ಎಲ್ಲ ಹೆಣ್ಮಕ್ಳು ಹೆಣ್ಮಕ್ಳಿದ್ರ ಅವರೇ.
ಹ್ಞೂ
ಅವ್ರ ಅಮ್ಮ ಆಟ ಮಾಡಿಸ್ತಾಳೆ, ಗೊತ್ತಾಕಮ್ಮ.
ಓ ಓ
ಆತಮ್ಮ ಅದೊಂದು ಸ್ವಲ್ಪ ಸ್ಮೂತು, ಆದರೆ ಹೆಂಗಸ್ರಿಗೆ ರಾಂಗು.
ಹಿಡ್ಕ ಆ ಕಡೆಗೆ ಹೋಗ್ಬಿಡ್ತೀನಿ ನಾನು.
ಇಲ್ಲ ಇಲ್ಲ ಕಣ್ಬಾ, ಸರಿ ಜಿಮ್ಮಿ ಇದೆಯಾ?
ಇವಾಗ ಹಸು ಹಾಲೆಲ್ಲ ಕರೆದ್ಬಿಟ್ಟು ಆಮೇಲೆ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗೋದು ನಮ್ಮ ಮಹೇಶ. ನೋಡಿ ಈ ಥರ ಶೆಲ್ಟರೆಲ್ಲ ಹಾಕೊಂಡು ಮಾಡ್ಕೊಂಡಿದ್ದಾನೆ.
ಆಮೇಲೆ ನಾವು
ನಿಜವಾಗ್ಲೂ ತುಂಬ ಕಷ್ಟ ಹಸುಗಳು ಮೇಂಟೈನ್ ಮಾಡೋದು. ಹೆಂಗೆ ಮಾಡ್ತಿದ್ದಾನೋ ಗೊತ್ತಿಲ್ಲ ಇವನು. ಅವ್ರ ಅಪ್ಪ ಅಮ್ಮ ಇಬ್ಬರು ಹೆಲ್ಪಿಂಗ್ ಇದೆ ಅವನಿಗೆ. ಸರ್ ಅದು ಸರ್ಟಿಫಿಕೇಟ್ ಏನೋ ಬಂದಿತ್ತಲ್ವ ನಿನಗೆ? ವಿನ್ ಆಗಿದ್ದ
ಇದು ಮಿಲ್ಕಿಂಗ್ ಕಾಂಪಿಟೇಷನ್ದು
ಮಿಲ್ಕಿಂಗ್ ಕಾಂಪಿಟೇಷನ್ ಅಂತ ಇಟ್ಟಿದ್ರು, ಅದರಲ್ಲಿ ಎಷ್ಟನೇ ಪ್ಲೇಸು?
ಮೂರನೇದು 28 ಲೀಟ್ರ್
ಮೂರನೇ ಪ್ಲೇಸ್ ಬಂದಿತ್ತು. 28 ಲೀಟರ್.
ಒಂದು ದಿನಕ್ಕೆ, ಬೆಳಗ್ಗೆ ಸಾಯಂಕಾಲ ಎರಡು ಟೈಮಿಂದ. ನಮ್ಮ ಫ್ರೆಂಡ್ಸ್ಗೆ ಒಬ್ಬನಿಗೆ 34 ಲೀಟ್ರದ್ದು ಫಸ್ಟ್ ಪ್ರೈಸು, 30 ಲೀಟ್ರ್ ಸೆಕೆಂಡ್ ಪ್ರೈಸ್.
ಅಂದರೆ ಏನು, ಒಂದು ಹಸುನಾ?
ಒಂದೇ ಹಸು 28 ಲೀಟ್ರು.
ಒಂದೇ ಹಸು ಬೆಳಗ್ಗೆ ಸಾಯಂಕಾಲ ಎರಡರಿಂದ ಕರೆದಿದ್ದಕ್ಕೆ.
ಹ್ಞೂ, ಇಲ್ಲೇ ಅದ್ರ ಪಕ್ಕದಲ್ಲಿ ಅದಲ್ಲದೆ.
ಹಾಂ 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 ಯಾವ ಹಸು ಅದನ್ನು ನೋಡ್ತೀನಿ ತಡಿ. ಇದು ತಿವಿದ್ಬಿಟ್ರೆ ನೋಡಲ್ಲಿ ಗುಸು ಗುಸು ಅಂತ ಐತೆ.
ಇದೆಲ್ಲ ಇವೆಲ್ಲ ಕಂದ.
ನಾನು
ಏ ಬೇಡ.
ಯಾವುದು ಇದಾ?
ಸೆಕೆಂಡ್ಸ್. ಹಾಂ.
ಈ ಹಸು ಮಿಲ್ಕಿಂಗ್ ಕಾಂಪಿಟೇಷನಲ್ಲಿ 24 ಲೀಟ್ರ್ ಪರ್ ಡೇಗೆ ಕರೆದು ಅವಾರ್ಡ್ ತಗೊಂಡಿದೆ. ಅದರಲ್ಲಿ ಥರ್ಡ್ ಪ್ಲೇಸ್ 28 ಲೀಟರ್ಸ್.
28. ಹಾಂ, ಇನ್ನೂ ಜಾಸ್ತಿ ಬರೋದು, ಅದು ಸ್ವಲ್ಪ ಜಾಗ ವಾತಾವರಣ ಹೋಗ್ಲಿಲ್ಲ. ನಂತನೇ ಜಾಸ್ತಿ ಬಂದಿತ್ತು, 30-35 ಲೀಟ್ರ್ ಗಂಟೆ ಬಂದಿತ್ತು.
28 ಲೀಟ್ರ್ ಕರೆದು ಒಂದು ದಿನಕ್ಕೆ ಈ ಹಸುನೇ ಮಿಲ್ಕಿಂಗ್ ಕಾಂಪಿಟೇಷನ್ ಅಂತ ಇಟ್ಟು ಅದರಲ್ಲಿ ಥರ್ಡ್ ಪ್ಲೇಸ್ ಬಂದಿತ್ತು. ಅವನಿಗೆ ಎಷ್ಟು ಕೊಟ್ಟಿದ್ರು ಅಮೌಂಟು?
ಅಮೌಂಟು 10,000.
ಹಾಂ, 10,000 ವಿನ್ನಿಂಗ್ ಮಾಡಿದೆ ಈ ಹಸು.
10.
ನೋಡಿ ಯಾವ್ಯಾವ ಥರ ಕಾಂಪಿಟೇಷನ್ ಇರುತ್ತೆ. ನಮ್ಮಲ್ಲೆಲ್ಲ ಲೆಮನ್ ಆ್ಯಂಡ್ ಸ್ಪೂನು ಅದು ಇದು ಮಾಡ್ತೀವಿ. ಇಲ್ಲಿ ಹಸುಗಳಿಗೆ ಮಿಲ್ಕಿಂಗ್ ಕಾಂಪಿಟೇಷನ್ ಅಂತ ಮಾಡಿದ್ರಂತೆ. ಅದೆಲ್ಲ ನನಗೆ ಗೊತ್ತಿಲ್ಲ, ಬಟ್ ಫಸ್ಟ್ ಟೈಮ್ ಕೇಳ್ತಾ ಇರೋದು. ಅವನು ಬಂದಾಗ ನನಗಂತೂ ತುಂಬ ಖುಷಿ ಆಯಿತು, ಏನೋ ಒಂದು ಸಾಧನೆ ಮಾಡ್ತಿದ್ದಾನಲ್ಲ ಲೈಫಲ್ಲಿ ಅಂತೇಳಿ. ಪರವಾಗಿಲ್ಲ, ಸರಿ ಆಯಿತು, ಬನ್ನಿ. ಅಲ್ಲೊಳಗೆ ಹೋಗ್ಬಿಟ್ಟು ಸಿಗ್ತೀನಿ. ಅವನು ಫ್ರೆಶ್ ಅಪ್ ಆಗಲಿ, ಫ್ರೆಶ್ ಅಪ್ ಆದಮೇಲೆ ಮತ್ತೆ ಇವಾಗ ಹಾಲು ಕರಿತೀರಲ್ವಾ? ಈಗ ಮಿಷಿನೆಲ್ಲ ಹಾಕ್ತಾರೆ ಹಾಲು ಕರಿಯೋದಕ್ಕೆ, ಅವಾಗ ತೋರಿಸ್ತೀನಿ ನಾನು ಹೆಂಗೆ ಕರೀತಾರೆ.
ನೋಡ್ತಾ ಇರ್ಬೋದು ಇವಾಗ ಆಲ್ಮೋಸ್ಟು ನೈಟು 2:30ಗೆ ಮೆರವಣಿಗೆ ಬಂದಿದ್ದು ನಮ್ಮನೆ ಹತ್ರಕ್ಕೆ. ಊರೆಲ್ಲ ಮುಗಿಸ್ಕೊಂಡು 4 o'clock ಹಂಗೆ ಸ್ಟಾರ್ಟ್ ಮಾಡ್ತಾರೆ. ಫುಲ್ ಊರಲ್ಲಿ ಎಲ್ಲರ ಮನೆ ಎಲ್ಲ ಬೀದಿಗೂ ಹೋಗಿ ನಮ್ಮ ಮನೆ ಹತ್ರಕ್ಕೆ ಬರೋ ತನಕ, ಯಾಕಂದರೆ ಊರ ಎಂಟ್ರೆನ್ಸಲ್ಲೇ ನಮ್ಮ ಮನೆ ಇರೋದು, ನಮ್ಮ ಮನೆ ಹತ್ರಕ್ಕೆ ಬರೋ ತನಕ 2:30 ಆಗೋಗಿತ್ತು ಮಿಡ್ ನೈಟು. ಯಾರೂ ಮಕ್ಳು ಎದ್ದಿರಲಿಲ್ಲ. ಸೊ ಅದಕ್ಕೆ ನಾವೇ ದರ್ಶನ ಮಾಡ್ಕೊಂಡ್ವಿ. ಇವಾಗ ಇದು ನೆಕ್ಸ್ಟ್ ಡೇ ವಿಡಿಯೋ. ಕುರುಬನಕಟ್ಟೆ ಅಂತೇಳಿ ಫೇಮಸ್ಸು ಟೆಂಪಲ್ ಇದೆ ಸಿದ್ದಪ್ಪಾಜಿ ಅವ್ರದ್ದು, ಮಂಟೇಸ್ವಾಮಿ ಮತ್ತು ಸಿದ್ದಪ್ಪಾಜಿ ಅವ್ರದ್ದು.
ಹಾಂ, ಇಲ್ಲ ಮನ್.
ಅಲ್ಲಿಗೆ ಇವಾಗ ನೈಟ್ ನೋಡಿ ಮಂಟೇಸ್ವಾಮಿದು ಕಂಡಾಯಗಳು ನೋಡಿದ್ವಲ್ಲ, ಅದು ಇಲ್ಲಿದ್ದೇನೆ. ಸೊ ಇಲ್ಲಿಂದ ಬಂದು ಅಲ್ಲಿ ಪೂಜೆ ಎಲ್ಲ ಮಾಡೋದು ಆ ಥರ. ಸೊ ಕುರುಬನಕಟ್ಟೆಗೆ ಅಂತ ಹೇಳಿ ಬಂದಿದ್ದೀವಿ. ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಪ್ರಸಾದನೂ ತಿಂತಾ ಇದ್ದೀವಿ.
ಇನ್ನು ನಮ್ಮ ತೋಟಕ್ಕೆಲ್ಲ ಹೋಗೇ ಇಲ್ಲ, ಸೊ ಆ ವಿಡಿಯೋಸು ಮಾಡ್ತೀನಿ.
ಆಲ್ಮೋಸ್ಟ್ ಇವತ್ತು ಏನೇ ಆದ್ರೂ ಊರಿಗೆ ಹೋಗಿ ತಲುಪಬೇಕು, ಯಾಕಂದ್ರೆ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thank you.